ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.
Shri Guru Mallikarjuna Natya Sangha ಕಲ್ಲೂರುರವರಿಂದ ಇಳಕಲ್ಲಿನ ಬಸವೇಶ್ವರ ಸರ್ಕಲ್ ಹತ್ತಿರ ನಾಟಕ ಬಂದರ ನೋಡು ಬಂಗಾರಿ ನಾಟಕ ಪ್ರೇಕ್ಷಕರನ್ನು ತನ್ನತ್ರ ಸೆಳೆದುಕೊಳ್ಳುತ್ತಿದೆ. ಇದೇ ಪ್ರಥಮ ಬಾರಿಗೆ ಇಳಕಲ್ಗೆ ಬಂದಿರುವ ಕಲ್ಲೂರು ರಚಿಸಿರುವ ಸತ್ಯ ಘಟನೆಯ ಆಧಾರಿತವಾಗಿರುವಂಥ ಈ ನಾಟಕ ಪ್ರೇಕ್ಷಕರನ್ನ ಕೈಬೀಸಿ ತನ್ನತ್ತ ಕರೆಯುತ್ತಿದೆ.
ಕರುಳಿನ ಕೊಡೆ ನೆನಪಾದ್ರ ನನ್ನ ಕರುಳಾಗ ಕತ್ತಿ ಆಡಿದಂಗ ಆಗ್ತೈತಿ. ಅಪ್ಪ, ನಡಿಯಪ್ಪ, ನನ್ನ ಬಂಗಾರ ನೋಡ್ಕೊ ಬರೋಣಂತ.
ಇಲ್ಲವ, ಆ ಮಾತು ಮಾತ್ರ ಮಾತಾಡಬೇಡ. ನಿನ್ನ ಗಂಡ ಬ್ಯಾರೆ ಮನೆ ಮಾಡುವವರೆಗೂ ನಾನು ನಿನ್ನಲ್ಲಿ ಕಳ್ಸೋಂಗಿಲ್ಲವ.
ಯವ್ವ, ನಾನು ನಿನಗೊಂದು ಮಾತು ಕೇಳೇನು?
ಕೇಳು ಮೈದ್ನ.
ಎದಿ ಒಳಗ ಕೊರಗಿಟ್ಟುಕೊಂಡು ನೀನು ನಕ್ಕ ಸುಳ್ಳು ಹೇಳಬಾರ್ದು. ನನ್ನ ಕೈ ಮ್ಯಾಗ ಕೈ ಇಟ್ಟು ಸತ್ಯಾನ ಹೇಳಬೇಕು.
ಯಾವ ವಿಷಯ ಅಂತಾರೆ ಹೇಳಪ್ಪ.
ಮೊದಲು ನೀ ನನ್ನ ಕೈ ಮ್ಯಾಗ ಕೈ ಇಡವ.
ನೋಡು ಮೈದುನ, ಸಣ್ಣ ಸಣ್ಣ ವಿಷಯಕ್ಕೂ ಆಣೆ ಪ್ರಮಾಣ ಮಾಡಿಸ್ಕೋಬಾರದು. ನೀ ನನ್ನ ಪ್ರೀತಿಯ ಮೈದುನನ ಆಗಿದ್ರ ಆಣೆ ಪ್ರಮಾಣ ಮಾಡಿಸ್ಕೊಳ್ಳಾರ್ದ ಕೇಳು.
ಅದ್ಯವ.
ಹುಟ್ಟಿದವಳಲ್ಲ, ನಿನಗೆ ಬುದ್ಧಿ ಹೇಳುವಷ್ಟು ತಿಳುವಳಿಕೆನೂ ನನಗಿಲ್ಲ. ಆದ್ರೆ ಒಂದು ಮಾತು ಹೇಳ್ತೀನಿ, ಸರಿಯಾಗಿ ನೆನಪಲ್ಲಿಟ್ಕೊ. ಕಳೆದು ಹೋದ ಕಾಲ ಕಳೆದುಕೊಂಡ ಶೀಲ ಮರಳಿ ಬರಕ ಸಾಧ್ಯನ ಇಲ್ಲ. ರತ್ನ ಪ್ರಭಾಂತ ಹೆಸರಿನ ನೀನು ಹೆಸರಿಗೆ ತಕ್ಕಂತೆ ರತ್ನ ಪ್ರಭೆ ಬೀರು. ಹಾ, ರತ್ನ ಪ್ರಭೆ ಬೀರು.
ಬಂಗಾರಪ್ಪನ ಮಗಳು ಬಂಗಾರಿ, ಏನು ಬೆನ್ನಾಡಿಗೆತ್ತಿ ಅದಳ್ರಿ ಈಕಿ. ಕಳೆದು ಹೋದ ಕಾಲಂತೆ, ಕಳೆದುಕೊಂಡ ಶೀಲ ಅಂತೆ. ಬರೀ ನಾಲ್ಕನೇತೆ ಕಲಿತವಳಿಗೆ.
ಸುದ್ದಿ ಇವತ್ತಿಗೆ ಏಳು ದಿನ ತಿಳ್ಕಲ್ಲಕ್ ಸಂಪ ದಿನ.
ಇರ್ತೀವ, ಇರ್ಲಾರ್ದ ಏನು ಮಾಡ್ತಿ? ಮತ್ತೆ ನಿಮ್ಮದು ಮುದುಕೊಂದು ಏನೋ ಜೋರು ನಡ್ದದಂತ. ಆ ಆ ಆ ಆ ಅವಕ್ಕಲೆ ಕಳ್ಳಿ ಮೂಗ್ನಾಗ ನಗ್ತಾಳಕ್ಕೆ. ಜಾಲಿ ಜಾಲಿ. ನೀವು ನೀವು
ಅವ್ರು ಊಟ ಮಾಡಿ ಬಂದರ ಖಾಲಿ ಖಾಲಿ.
ಅವ ಒಬ್ಬನು ನನ್ನ ಪಾರ್ಟಿ ಇರೋದು. ಅವ್ರ ಕಡೆ ಏನ ಹತ್ತು ಇದನ್ನ ಇಸ್ಕೊಂಡ್ರಿ ಅಂತಲ್ಲ, ಹತ್ತು ಸಾವಿರ.
ಏನು ಇಸ್ಕೊಂಡಿನಿ ಇಲ್ಲ ಅಂದವ್ರು ಯಾರು?
ಹ್ಮ್
ನನ್ನ ಅಂಗಡಿಗೆ ಒಮ್ಮೆ ಬಂದಾಗ ಪಾನ್ ತಿಂದ್ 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 ತಿಂದ ಸಾಲ ಮುಟ್ಟಿ ಮತ್ತೆ ಬಾಕಿ ಆಗೈತಿ. ಅದನ್ನ ಯಾರು ಕೊಡ್ತಾರ?
ಯಾರು ಕೊಡ್ತಾರ?
ಅವ ಕೊಡ್ತಾನ.
ಹಾ
ಏನು ಅವ್ರಪ್ಪ ಮಿಂಡ್ರಿ ಮಗ ಕಾಣ್
ಹಾ ಕೊಡ್ತಾನ? ಯಾರು ಕೊಡ್ತಾರ?
ಏನ್ ತಿಳ್ದಾನವ?
ಏನ್ ತಿಳ್ದನ?
ಏನ್ ತಿಳ್ದಾನವ?
ಏನ್ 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 ತಿಳ್ದನ್ರಿ ಅವ? ಹಾಕ್ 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 ಹಾಕ್.
ಏ ಚಂದ
ನೀವು ಹೊಡೆದ್ರ ಹಂಗ ಹೂಲಿ ಹೋಗದಂಗ ಆಗತ್ತೆ. ಹಾಕ್.
ನೊಣ ಬೀಳೋ ಜಾಗದಾಗ ಹೆಣ ಬೀಳ್ಬೇಕು, ಇಲ್ಲ ಈ ಪಾನ್ ಅಂಗಡಿ ಪಾರ್ವತಿ ಅವ ಇರ್ಬೇಕಲೇ. ಯಾಕ ಯಾಕ
ಕೂದಲು ಯಾರು ಮಣ್ಣಾರಕತ್ತವಲ್ಲ. ಇವತ್ತು ಯಾವ ಶಾಂಪು ಹಾಕಿರಿ?
ಕಾರ್ತಿಕ
ಯಾರು ಯಾರು
ಕಾರ್ತಿಕ ಕಾರ್ತಿಕ
ಅದನ್ನ ವಾಟಿಕಾನ ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ್ ಚಂದ ನರತವ ಕೂದಲ. ನಾ ಬರತೀನಂತ ತೆರೆದಿಟ್ಟಾಳ ಅವರ ಮನೆಯ ಬಾಗಲ. ಕೆಂಪಾನ ಹೆಣ್ಣಾಕಿ ಒಪ್ಪಿಗೆ ಬರುವಾಕಿ ಗುಂಪಿನಾಗ ಇಬ್ಬರು ನನ್ನ ಕೈ ಮಾಡಿ ಹೇಳ್ರಿ ಅರ್ಧಂಬರ್ಧ ಹೆಂಗಸ್ರ. ಓಕೆ,
ಆ, ನೂರು ರೂಪಾಯಿ ಕೊಟ್ಟು ಅದನ್ನ ಹೇಳಕ್ ಬಂದೀನಿ. ನಾ ಅರ್ಧಂಬರ್ಧ.
ನಮ್ಮ ಖಾತ್ ನಮ್ಮ ಖಾತ್ರಿ ಆಗ್ಬೇಕು ಬೇಡ. ಈಗ ನೆನಪಾತ್ ನನಗೆ. ಏ ಇಲ್ಲ, ಪ್ಯೂರ್ ಹೆಂಗ್ಸದ ಚಪ್ಪಾಳೆ ನೋಡ, ಚಪ್ಪಾಳೆ ಆಡ್ತೀನಿಲ್ಲ.
ಜಾಸ್ತಿ ಹೆಂಗಸರು ವಾಸನೆ ಕುಡಿಬೇಡ್ರಪ್ಪ ಗಂಡಸ್ರ.
ಯಾಕ ಹೆಂಗಸ್ರ?
ಎರಡು ಸತಿ ಸಾಯ್ತಿರ್ಲೇ ನಿಮ್ಮ ಊರು ನೀವು.
ನಾ ಏಳು ಸತಿ ಸತ್ರು ಚಿಂತಿಲ್ಲ, ಸಾಯಕ್ಕಿಂತ ಮುಂಚೆ ಒಂದು ಸಲ ಕುಡ್ದ ಸಾಯೋ ಮಗನ. ಅವ ಗುಡಪ್ಪ ಗುಡಪ್ಪ ಗುಡಪ್ಪ
ಹ್ಮ್ ಹ್ಮ್ ಗೂಡಪ್ಪ ಅಲ್ಲಿಯಪ್ಪ, ಗೌಡಪ್ಪ.
ಹ್ಞೂ ಮೊಬೈಲ್ದಾಗ ಲೆಕ್ಕ ಮಾಡ್ಕೊಂಡ್ ಕುಂದಿರ್ತಾನವ.
ಏನ ಹುಚ್ಚ ಸಣ್ಣ ಮಕ್ಕಳು ಗಂಟು ಬಿದ್ದಿರ್ಲೇ ನನಗಂತೀನಿ ನಾನು.
ಹ್ಞೂ ಏನು ಹುಚ್ಚು
ನೀನಲ್ಲ, ಅವ ಅವ ಎಲ್ಲಿ ಫೋನ್ ಲೆಕ್ಕ ಮಾಡ್ತಾನ?
ಹ್ಞೂ
ಈಗ ಇಪ್ಪತ್ನಾಲ್ಕು ತಾಸು ಇಂಗ್ಲಿಷ್ ಪಿಕ್ಚರ್ ನೋಡ್ತಾನ ಅವ.
ಚಲೋ
ಪಾರು ನಿಂದಿದು ಹಿಂಗ ಅಂತ.
ನಿನಗೆ ಹಿಂಗಂತಾನ. ಅದಕ್ಕೆ ಅವನು ನೋಡಿ ಎರಡು ಜಿ ಬಿ ಎಂ ಬಿ ಸಾಲ ಅವಂಗ ಡೌನ್ಲೋಡ್ ಮಾಡ್ಕೊಂತ ಕುಂದಿರ್ತಾನ್ರಿ ಮಗ. ಇಬ್ರು ಕೂಡಿ ಸುಮ್ಮನೆ ಮೊಬೈಲ್ದಾಗ ಹಿಂಗೆ ಒದ್ರಿ ಹಿಂಗೆ ನೋಡ್ಕೊಂತ ಕುಂತ ಬಿಟ್ರೆ ಮುಗೀತು. ಅವ್ರು ಅವ್ನು ಹೋಲ್ಬಿಡು. ಅವ ನಿನ್ನ ನೋಡಿ ಪಾರು ನಿಂದದು ಹಂಗ, ನಿಂದಿದು ಹಿಂಗ, ನಿಂದ ಅದ ಹಂಗ, ನಿಂದ ಇದ ಹಿಂಗ, ಅದ ಹಂಗ.
ಏನು ಬೆಳತನ ಕಿಟ್ಟ ಕುಂದಿರ್ತೇನ?
ಹಾ ಮಕ್ಕ ಮಾರಿ ಮಸಡಿ
ಕಿತ್ತ ಮುಂದೆ ಹಚ್ಚದನ.
ಬಸ್ ಸ್ಟ್ಯಾಂಡ್ ನಿಂತು ಒದರಾಡಕತ್ತ ಬಿಟ್ಟಿದ್ದ.
ಏನಂತ?
ನನ್ನ ತಲೆ ಬಹು ಒಂದು ಬಿಡ್ತು. ನೀವೇನ ಹತ್ತು ಸಾವಿರ ರೂಪಾಯಿ.
ಖರೆ ಐತಪ್ಪ ನಿನ್ನ ಮಾತು, ಖರೆ ಐತಿ.
ಬರ್ರಿ, ಕೈ ಕಾಲು ಮುಖ ತಕ್ಕೊರಿ, ಊಟ ಮಾಡಕಂತೀರಿ ಬರ್ರಿ.
ಬೇಡಪ್ಪ, ನಾ ಇನ್ನು ಈಗ ಊಟ ಮಾಡ್ಕೊಂಡು ಬಂದೀನಿ. ಒಂದು ನಾಲ್ಕು ದಿವಸ ನನ್ನ ಮಗಳನ್ನ ನಮ್ಮ ಊರಿಗೆ ಕರ್ಕೊಂಡು ಹೋಗ್ಬೇಕು.
ಈಗ ಯಾಕಪ್ಪ ಮಾವ ಹಬ್ಬಲ್ಲ ಹುಣ್ಮೆಲ್ಲ?
ಏನಪ್ಪ, ಹಬ್ಬ ಹುಣ್ಣಿಮೆಗಷ್ಟ ನನ್ನ ಮಗಳು ನೀವು ಕಳಿಸ್ಕೊಡೋರು.
ಮತ್ ನಮಗೂ ಮಿನ್ನ ಮಿನ್ನ ಕುದಿಸಿ ಹಾಕೋರೊಬ್ರು ಬೇಕಲ್ಲ.
ಮಿನ್ನ ಮಿನ್ನ ತಿಂತಿ ಬಿಡು ನೀನು. ಆ ಅಂದ್ರೆ ನನ್ನ ಮಗಳನ್ನೇನು ಕೈ ತಗೊಂಡ್ರೆ ನೀವು
ಹಂಗೆ ತಿಳ್ಕೊಂಡು ಹೋಗ್ಬಿಟ್ರಿ.
ಹಂಗೆ ತಿಳ್ಕೊಂಡು ಗಂಟು ಗಬ್ರು.
ನನ್ನ ಮನಸ್ಸು ಯಾಕೋ ಸರಿ ಇಲ್ಲ, ಒಂದ್ ನಾಲ್ಕು ದಿನ ಹೋಗ್ಬರ್ತೀನಿ.
ಬ್ಯಾಡವಾ.
ಹೋಲ್ ಬಿಡ್ಲಿ ತಮ್ಮ, ಬೇಡ ನಂಗಿಲ್ಲ. ಆದ್ರ ನನ್ನ ಬಂಗಾರನ ಮಾತ್ರ ನೀ ಇಲ್ಲೇ ಬಿಟ್ಟು ಹೋಗ್ಬೇಕು.
ಅಯ್ಯ ನನ್ನ ಶಿವನ,
ನೀನು ಇಲ್ಲ ಬಂಗಾರ ಇಲ್ಲ ಅಂದ್ರೆ ಮನಿ ಬಣ ಬಣ ಅನ್ಸುತ್ತ.
ಅಲ್ರಿ ವರ್ಷದ ಕಂದಮ್ಮ ನನ್ನ ಬಂಗಾರ ಬಿಟ್ಟು ನಾನು ಹೆಂಗ್ ಹೋಗ್ಲಿ ಆಗಲ್ಲ.
ಏ ಇರ್ಲಿ ಬಾರವ, ಏನಾಗುತ್ತೆ ನಿನ್ನ ಬಂಗಾರಗ?
ಅಲ್ಲಪ್ಪ, ನೀನು ಅವ್ರ ಹಂಗ ಮಾತಾಡ್ತೀಯಲ್ಲ. ವರ್ಷದ ಕಂದಮ್ಮ ಹೊತ್ತೊತ್ತಿ ಗಂಜಿ ಹಾಕ್ಬೇಕು, ಬಿಸಿನೀರು ಜಳಕ ಮಾಡಿಸ್ಬೇಕು. ಗಂಡಸ್ರಾದ ಇವ್ರ ಕೈಯಿಂದದೆಲ್ಲ ಸಾಧ್ಯ ಐತೇನ?
ಏ ನಾ ಅದಿನಲ್ಲ ಅವ್ರ ಕಾಕ, ಬೆಳಗ್ಗೆ ಐದಕ್ಕೆ ಕೆರೆಗೆ ಕರ್ಕೊಂಡು ಹೋಗ್ತೇನ್ರಿ.
ಏನ್ ಮಾಡವಪ್ಪ ಕಾಕ? ಹಾ
ಹೋದವನ ಉಲ್ಟಾ ಮಲಗಿಸಿ ಗಸ್ ಗಸ್ ಬೆನ್ನು ತಿಕ್ತೀನ್ರಿ ಮಗನ.
ಅವ್ವ ಯಪ್ಪ, ಅದು ಒಂದು ವರ್ಷದ ಕೂಸು.
ಹ್ಞೂನ್ರಿ.
ಗಸ್ ಗಸ್ ಹಾಕ್ತಿ ಕಾಕ, ಎಮ್ಮಿ ಗೊಡ್ಡ ಅಲ್ಲ.
ಮತ್ ಬ್ಯಾರೆ ಅದಾವನ್ರಿ.
ಅವ ಬೆಳಗ್ಗೆ ಐದೇ ಕೇಳೋದು ನನಗೆ ಗೊತ್ತೈತಿ. ಹೋಗ್, ನಾವೆಲ್ಲ ಬಿಸಿನೀರು ನೀರ್ ತಂದು ಜಾಕ ಮಾಡಿಸ್ತೀವಿ ಹೋಗ್.
ನೋಡ,
ಒಬ್ರಿಗಿಂತ ಒಬ್ರು ಡಬಲ್ ಅದಾರ ನೋಡು.
ಇಂಥವ್ರ ಕೈಯಾಗ ನಾನು ಕೂಸ್ನಿ ಕೊಡಂತ ಹೇಳಾಗತ್ತೆ.
ಹಡತ್ ತಂದೆ ಅಷ್ಟು ಮಾಡ್ಲಿಕ್ಕೆ ಹುಡುಗಾಟ ಮಾಡ್ತಾನೆ ಹೋಗು.
ತಡಿಯಪ್ಪ, ಒಂದ ಹತ್ತು ಸೀರೆ ತಗೊಂಬರ್ತೀನಿ.
ಯವ್ವ ಹತ್ಯಾಕ ಪೆಟ್ಗಿ ತುಂಬ್ಯಾವ ಬಾ ನಿಮ್ಮ ಅವನು ಸೀರಿ, ಇಲ್ಲಿ ಕಲ್ ಸೀರಿ, ಬನಾರಸ ಕುಬುಸ ಮೆನ್ನ ಮೆನ್ನ ಅದಾವ ನೋಡಿ ಹೆಂಗ್ ತಲೆ ಮೇಲೆ ಕೈ ಇಟ್ಕೋತಾನವ.
ತಡಿಯಪ್ಪ, ನನ್ನ ಬಂಗಾರ ನೋಡ್ಕೊಂಡ್ ಬರ್ತೀನಿ.
ನೋಡ್ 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 ನೋಡ್
ಮಾವಾರ
ಬರ್ರಿ ಹಳೆದೇವ್ರ.
ಅತ್ತೆ ಹಂಗದಾಳ್ರಿ.
ಆ ಮೆತ್ತಗ ಮಾತಾಡಿ ಬತ್ತಿ ಇಡ್ತೀರಿ ಹುಡುಗ. ಇಂಥ ಹೊತ್ನ್ಯಾಗ ಆಕಿ ಸುದ್ದಿನಾರ ಯಾಕೆ ತೆಗಿತೀರಿ?
ಯಾಕಂತಿ ಮಾವ?
ಆಕಿ ನೆನಪು ಆಯ್ತಂದ್ರ ಮೈಯಾಗ ಒಂದು ಮರಿ ಚುಮ್ಮಂದಂಗ ಆಕೈತಪ್ಪ.
ಏ ಮಾವ, ನಿನ್ನ ವಯಸ್ಸು ಎಪ್ಪತ್ತಾಗಿದ್ರು ಮನಸ್ಸು ಅದು ಇನ್ನೂ ಇಪ್ಪತ್ತೈದು ನೋಡಪ್ಪ.
ಹಂಗ ಇರ್ಬೇಕು, ಯಾವ್ದ ಮುದುಕರಾದ ಮೂಲಿ ಹಿಡಿದು ಕುಂದ್ರಬಾರ್ದು.
ಹ್ಞೂ ಮಾವ,
ಠಣ್ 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 ಜಿಗ್ದಾಡ್ತಿರ್ಬೇಕು. ಹುಣಸಿ ಗಿಡ ಮುಪ್ಪಾದ್ರೂ ಹುಳಿ ಕಡಿಮೆ ಆಗತ್ತೇನು?
ಯಾವ ಕಾಲಕ್ಕಾಗ್ಬೇಕು ನೀವ ಹೇಳ್ರಿ.
ಹಾ ಮತ್ತೆ ಬಾ ಬಾ ಬಾ,
ಬಾಬಾ, ಮೊದ್ಲ ನಿಮ್ಮ ಊರಿಗೆ ಬಸ್ ಇರಂಗಿಲ್ಲ ಬಾ.
ಬಾಡಾಗೈತೆ, ಬಾ ಬಾ.
ಹಾಲುಗಲ್ಲದ ಹಸುಗೂಸನ್ನ ಹೆಂಗ ಮಣ್ಣಾಗಿಡ್ತೀಯ, ಹೆಂಗ ಮಣ್ಣಾಗಿಡ್ತಿ?
ನಾನು ಆರು ಮೈಲಿಗೆ ಹೋಗಿ ಅತ್ತಿಗೆ ಬಂದು ಕರ್ಕೊಂಡ್ ಬರ್ತೀನಪ್ಪ.
ಬೇಡ ಬೇಡ, ಈಗಾಗಲೇ ನನ್ನ ಬಂಗಾರ ಎಲ್ಲ ಕಳ್ಕೊಂಡಿನಿ. ಮತ್ತಕ್ಕಿ ಬಂದು ಇದನ್ನೆಲ್ಲ ನೋಡಿಬಿಟ್ರೆ ಆಕೆ ನಾನು ಕಳ್ಕೋಬೇಕಾಗತ್ತ, ಕಳ್ಕೋಬೇಕಾಗತ್ತ. ಕೊಟ್ಟಿ ಯಾಕೋ, ಕಸ್ಕೊಂಡ್ ಯಾಕೋ? ಹಾಲುಗಲ್ಲದ ಹಸುಗೂಸನ್ನ ಕಸಿದುಕೊಳ್ಳಾಕ ನಿನಗ ಮನಸ್ಸಾದ್ರೆ ಹೇಗ ಬಂತ, ಹೇಗ ಬಂತ? ಅಂತೂ ಇಂತೂ ನಿನ್ನ ಮೋಸತನದಿಂದ ನನ್ನ ಹೊಟ್ಟೆಯಾಗ ಬೆಂಕಿ ಉಂಡಿನ ಹಾಕಿಬಿಟ್ಟಿ. ಏ ದೇವಾ, ಕೊಟ್ಟಿ ಯಾಕೋ, ಕಸ್ಕೊಂಡ್ ಯಾಕೋ?
ಹುಟ್ಟೋರ್ ಯಾರು ಸಾಯ್ದೆ ಹೋದ್ರೆ ಹೆಂಗೆ ಹೇಳಣ್ಣ, ಮುಂದೆ ಹುಟ್ಟೋ ಮಂದಿಗೆ ಜಾಗ ಬ್ಯಾಡ ಏನ್ರಣ್ಣ. ಯಪ್ಪು ಅಣ್ತಂದಿರ, ಹುಡ್ದೋರ್ ಯಾರು ಸಾಯ್ದೆ ಹೋದ್ರೆ ಹೆಂಗೆ ಹೇಳ್ರಣ್ಣ, ಮುಂದೆ ಹುಟ್ಟು ಮಂದಿಗೆ ಜಾಗ ಬ್ಯಾಡ ಏನ್ರಣ್ಣ. ಹುಟ್ಸೋ ಸಾಯಿಸೋದ್ ಎಲ್ಲ ಅವನ, ಹುಟ್ಸೋ ಸಾಯಿಸೋದ್ ಎಲ್ಲ ಅವನ ಆಟ ಕಂಡ್ರಣ್ಣ. ನಮ್ ಆಟ ಮುಗ್ಸಿ ಹೊರಡೋ ಹೊತ್ನ ಕಣ್ಣೀರ್ ಯಾಕ್ರಣ್ಣ, ನೋವು ನಲಿವು ಹುಡ್ದೋರ್ ಯಾರು ಸಾಯ್ದೆ ಹೋದ್ರೆ ಹೆಂಗೆ ಹೇಳಣ್ಣ, ಮುಂದೆ ಹುಟ್ಟೋ ಮಂದಿಗೆ ಜಾಗ ಬ್ಯಾಡ ಏನ್ರಣ್ಣ.
ಮತ್ತೆ ಯಾಕೆ ಈ ಎರಡನೇದಕ್ಕೆ ಸುಗಂಧ,
ಏ ಅಕ್ಕಿ ನೀರ್ ತರಕ್ ಬಂದೆ ಭೇಟಿ ಹಾಕಳ. ಆ ಸುಗಂಧ ಅಲ್ರಿ, ಸುಗಂಧ ಅಂದ್ರೆ ಸುವಾಸನೆ, ಪರಿಮಳ ಪರಿಮಳ.
ಪರಿಮಳ ಮೂರನೇದಕ್ಕೆ ಈಕಿ.
ಹೊಳ್ಳ ಮುಳ್ಳ ಅಂದ್ರೆ ಸರ್ಕಲ್ಗೆ ಯಾಕೆ ಬರ್ತೀರಿ ನೀವು?
ನೀವು ಆ ಸರ್ಕಲ್ನಾಗ ನಿಂತಿರಲ್ಲ, ಏನು ಬ್ಯಾಡ ಬಿಡ್ರಿ.
ಒಂದು ಕೆಲಸ ಮಾಡ್ರಿ, ಆ ಬುಬ್ಬಿನರ್ ಸುದ್ದಿನೇ ಬ್ಯಾಡ ನಮಗ. ಆ ಪಾನ್ ಅಂಗಡಿ ಪಾರು ಇಲ್ರ ಗಿಡ್ಡಿ.
ಹಾ ಹಾ ಪಾರು ಗೊತ್ತಾಯ್ತು ಗೊತ್ತಾಯ್ತು.
ಆ
ಆಕಿ ನಾಲ್ಕನೇದಕ್ಕಿ.
ಏ ಇನ್ನು ಉರ್ಲಾಕೊಂಡು ಸತ್ತು ಬಿಡ್ತು ನೋಡಿ ಮತ್ತೆ ನಾ ಇನ್ನು.
ದೂರ ಹೋಗಿ ಸಾರಪ್ಪ.
ಏ ಆ ಪಾನ್ ಅಂಗಡಿ ಪಾರು ಹತ್ತು ಸಾವಿರ ರೂಪಾಯಿ ಬಡ್ಡಿ ಹಂಗೆ ಸಾಲ ಕೊಟ್ಟೀನಿ, ಅದ್ರ ಬಡ್ಡಿ ವಸೂಲಿಗೆ ಅಂತ ಅವ್ರ ಅಂಗಡಿ ಕಡೆ ಹೊಂಟಿದ್ದೆ ಅಷ್ಟ.
ಹಾ ಹಾ ಬಡ್ಡಿ ವಸೂಲಿಗೆ ಸಾಲ ಕೊಟ್ರಿ, ಅಡ್ಡಿ ಇಲ್ಲ, ಮುಟ್ಟಿದಂತ ತಿಳ್ಕೊಂಡ್ರೆ ಸಾಲ.
ಎಸ್ ಎಸ್ ಹೌದೌದು. ಹಾ ಮುಟ್ಟಿದ್. ಹಾ ಅಕ್ಕಿ ಕೊಳ್ಳಾರ್ದ ಹೆಂಗೆ ಮುಟ್ತೈತ್ರಿ ರೊಕ್ಕ?
ಮೊದಲ ತಂಜಾವರಿ ಹೆಣ್ಣದು ಪಾರು ನಿಮಗೆ ಪಾನ್ ತಿರ್ಸಿ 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 ರೊಕ್ಕ ಮುಟ್ಟಿಸ್ಬಿಡ್ತಾಳ.
ಆದ್ರ ಹಂಗೇನಿಲ್ಲ, ನಮ್ಗೆ ಪಾರ್ಗ ಬಹಳ ಕಾಂಪ್ರಮೈಸಿಂಗ್ ಐತಿ. ಒಳಗಿಂದೊಳಗ ರಾತ್ರಿ ರಾತ್ರಿ ಡೀಲ್ ಮಾಡಿಬಿಡ ಮಗನ.
ಮಾಡ್ತೀವಿ ಗೌಡಪ್ಪ, ದೇವ್ರ ನಿನಗೆ ಕೊಟ್ಟಾನ ಮಾಡ್ತಿ, ಕೊಡ್ಲಾರ್ದವ್ರು ಏನ್ ಮಾಡ್ಬೇಕಪ್ಪ?
ದೇವರ ಆಶೀರ್ವಾದ.
ಇರ್ಲಿ ನೋಡ್ರಿ, ಭಾಳ ದಿವ್ಸಕ್ಕೆ ಭೇಟಿ ಆಗಿವಿ.
ಹೌದು,
ಇಲ್ಲೇ ಮೂರ್ ಮೈಲ್ ಸಂತೆ ಚಾ ಕುಡ್ದೋಗನ.
ಚಾ ಕುಡೇನ್ರ ಆತು ಬರ್ತೀನಿ.
ಹಾ
ಆದ್ರೆ ಪ್ರತಿ ಸಲ ಭೇಟಿ ಆದಾಗ ನೀವೇ ಬಿಲ್ಲು ಕೊಡ್ತೀರಿ.
ಹಾ ಹ್ಮ್
ದಯವಿಟ್ಟು ಇವತ್ತು ಕೈ ಮುಗಿತೀನಿ, ಇವತ್ತು ಮಾತ್ರ ಬಿಲ್ಲು ನೀವೇ ಕೊಡಬೇಕು.
ಏನು ಹೊಸದು ಹೇಳಕತ್ತೀರಿ ನನಗೆ?
ಅಂದ್ರೆ ನಾನು ಕೊಡ್ತಿದ್ದೆ ಚಿಲ್ಲರ್ ಬಿಟ್ಟು ಬಂದೇನಿ.
ನೋಟ್ ಅದಾವು, ಎಷ್ಟ್ರದದು?
ಹ್ಞೂ ಹ್ಞೂ ಅದು ಮೂವತ್ತೆರಡು ಲಕ್ಷ ರೂಪಾಯಿದು ಒಂದ ಐತ್ರೆ.
ಯಾಕೆ ಸುಳ್ಳು ಹೇಳ್ತೀರಿ ಸುಮ್ಮನೆ?
ಯಾಕೆ
ಸಾವಿರ ನೋಟ್ ಅದು ಬಂದಿಲ್ಲ ನಮ್ಮ ದೇಶದಾಗ, ಮೂವತ್ತೆರಡು ಲಕ್ಷದ ತರಕ.
ಹಂಗಾದ್ರೆ ಈ ವಾರ ನೀವು ಕುಡಿಸ್ರೆ ಮುಂದ್ವಾರ ನಾ ಕುಡಿಸ್ಬಿಡ್ತೀನಿ.
ಯಪ್ಪ, ಯಾರು ಕುಡ್ಸಿದ್ರೇನು?
ಹಾ
ನಿಮ್ಮ ಪ್ರೀತಿ ಅಷ್ಟಿ, ಬರ್ರಿ ಹೋಗೋಣ.
ಹಾ
ಹಾ ಇದು ಮರ್ತಿದ್ದೆ.
ಯಾಕೆ ನೀವು ಚಿಲ್ಲರ್ ಬಿಟ್ಟು ಬಂದ್ರೆ?
ಇಲ್ಲ ಚಿಲ್ಲರ್ನು ಅದಾವ, ರೊಕ್ಕನೂ ಅದಾವ.
ಹಾಂ
ಮೂರು ಮೇಲೆ ಸಂತೆಗೆ ಯಾರು ಚಲೋ ಹೊತ್ನಾಗ ಚಾ ಸೋಸ್ತಾರಂತ.
ಇವರು ಅಂತ ಫೇಮಸ್ ಹೋಟೆಲ್. ಹಾ ಸ್ವಾತಿ.
ಸ್ವಾತಿ ಈಕೆ ಐದನೇದಕ್ಕೇನೆ?
ಹಾ ಹಾ ಹಿಂಗಂದ ಮಣ್ಣು ಕೊಟ್ಟು ಹೋಗ್ಬೇಕಂತ ಕರ್ಕೊಂಬಂದ್ರೆ ನಿಳ್ಕಲಕ್ ನಾನು.
ಇಲ್ಲಪ್ಪ,
ಏ ಚಹಾ ಕುಡ್ಕೊಂಡಂದ್ರಲ್ಲ, ಚಹಾದ ಅಂಗಡಿ ಹೆಸರು ಹೇಳಿದ್ ನಿಮ್ಗೆ ನಾ.
ಹೋಟೆಲ್ ಸ್ವಾತಿ ಅಂದ್ರೆ ಮುಗ್ದೋತು.
ಯಾವ್ದ ಸೊಡಗಾಡು ಅವನವನು ಚಹಾರ ಸೋಸಾಡ್ರಿ.
ಹಾ
ಏಹೇ ಚಹಾ ಕುಡಿದ್ರೆ ಮೂಗಿಗೆ ನೆಗಡಿ ಬರಂಗಿಲ್ಲ, ಒಟ್ಟ ಇಲ್ರಿ.
ಅದು ಯಾಕೆ ಕುಳಿತು ಹುಚ್ಚಿಡ್ದತ್ತೆ ನಿಮಗೆ?
ಅದು ಮೆಸೇಜ್ ಮೆಸೇಜ್ ಬರಕತ್ತೈತಿ. ಆ ಮೆಸೇಜ್ ಮೆಸೇಜ್
ಅವ್ರು ಸಾಗರ ಮಾಡ್ದಂಗೆ ಮಾಡ್ತಾರಲ್ಲ. ನಿಮ್ಮಣ್ಣ ಅಂದ್ರೆ ಹಂಗ ಎಲ್ಲ ಇದು
ಎಲ್ಲಿ ಕಾಲಾಗಿನ ತೊಗೊಂಡು ನೆತ್ತಗೆ ಇಕ್ಕರ್ಸೋಕನಂತ ಮಾಡಿದ್ನಲ್ಲ ಮಾರ್ರೆ. ಏನನ್ನು ಹೋತದ ಮನುಷ್ಯ ಅಲ್ಲಿ ಎಂಥ ಚೆನ್ನ ನನ್ನ ಪಾಡಿಗೆ ನಮ್ಮ ಮೊಬೈಲ್ದಾಗ ಕ್ಯಾಲ್ಕುಲೇಟರ್ ತೆಗೆ ಲೆಕ್ಕ ಮಾಡ್ಕೊಂಡು ನಿಂತಿದ್ದೆ, ಬಂದೆಲ್ಲ ಹಾಳು ಮಾಡಿಬಿಟ್ಟೆ. ಅವನು ಇದು ಹಂಗೆ ಮಾಡ್ತೈತಿ, ಮಂದಿ ಇದ್ದಾಗ ಸಪಳ ಮಾಡ್ತೈತಿ. ಬಂದ ಹಾ, ಚಾಚ್ ಎರಡು ಜನ ಚಾಚ್ ನೋಡು, ನೂರು ರೂಪಾಯಿ ಕೊಟ್ಟು ಹೊಡ.
ಬಂದ ಹೆಣಕ್ಕ ಊರಿನ ಯೋಗಕ್ಷೇಮ ಹೆಂಗೈತಿ ಅಂತ ಕೇಳಿದ್ರೆ ಆ ಹೆಣ ಮಾತಾಡುತ್ತಾ?
ಅಂದ್ರೆ ನಿಮ್ಮ ಮಾತು ಮಾಡಿದ ಮಾರ್ಯಾಕ ಕಣ್ಣಾಗ ನೀರ್ಯಾಕ? ಮಾತಾಡ್ರಿ, ಮಾತಾಡ್ರಿ.
ಮಾತಾಡಕ ಬಾಯಿಲ್ಲ.
ಮಾತಾಡಕ್ ಬಾಯಿಲ್ಲ? ಯಾಕಿಲ್ಲ?
ದೇವ್ರಿಗೆ ಗೊತ್ತು. ಉಸಿರು ಕಳೆದುಕೊಂಡು ಹಾಸಿಗಿಡಿದ ರೋಗಿಗೆ ನೂರ ಎಂಟು ಪ್ರಶ್ನೆ ಕೇಳಿ ಪ್ರಾಣ ಹಿಂಡಬೇಡ. ಯಾಕ ಏನು ಅಂತ ಕೇಳಿ ಅದಕ್ಕ ನೀನು
ಅದಕ್ಕ ನಾನ
ಆಹಾ ನೀನ ಬಂದರ ನೋಡ ಬಂಗಾರಿ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity. Creativity. Leadership. Excellence. Confidence. Discipline.
Inspiration, growth, strength, friendship, knowledge, skills, courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.